ಧರ್ಮಸ್ಥಳದಲ್ಲಿ ಕಾರ್ತಿಕ ಮಾಸದ ಕೊನೆಯ 5 ದಿವಸಗಳಲ್ಲಿ ಲಕ್ಷ ದೀಪೋತ್ಸವ ನಡೆಯಲಿಕ್ಕಿದೆ. ಕಾರ್ತಿಕ ಮಾಸ ಅಂತ ಹೇಳಿದರೆ ದೀಪಗಳ ಹಬ್ಬ. ಕಾರ್ತಿಕ ಶುದ್ಧ 1ರಿಂದ ಕಾರ್ತಿಕ ಅಮಾವಾಸ್ಯೆವರೆಗೆ ಎಲ್ಲ ಮನೆ ಮನೆಗಳಲ್ಲಿ, ದೇವಾಲಯಗಳಲ್ಲಿ ವಿಶೇಷವಾಗಿ ಸಂಜೆ ಹೊತ್ತಲ್ಲಿ ದೀಪಗಳನ್ನು ಉರಿಸಿ ಆ ಬೆಳಕಿನಿಂದ ದೇವರನ್ನು ನೋಡುವ ಒಂದು ಪದ್ಧತಿ ಹಿಂದೂ ಸಂಪ್ರದಾಯದಲ್ಲಿ ಬಂದಿದೆ. ಹಾಗೆ ಎಲ್ಲ ಮನೆ ಮನೆಗಳು ನಡೀತಾ ಇದೆ. ಧರ್ಮಸ್ಥಳದಲ್ಲಿ ಕಾರ್ತಿಕ ಮಾಸದ ಕೊನೆಯ 5 ದಿವಸಗಳಲ್ಲಿ ಲಕ್ಷ ದೀಪೋತ್ಸವ ನಡೀತದೆ. ಈ 5 ದಿವಸಗಳಲ್ಲಿ ವಿಶೇಷವಾಗಿ ಶ್ರೀ ಸ್ವಾಮಿಯ ಪಲ್ಲಕ್ಕಿ ಉತ್ಸವ, ರಥದಲ್ಲಿ ವಿಹಾರೋತ್ಸವ ನಡೆಯಲಿಕ್ಕಿದೆ. ಪ್ರಥಮವಾಗಿ ಶ್ರೀ ಸ್ವಾಮಿಯು ಪ್ರಥಮ ದಿವಸ 15ನೇ ತಾರೀಕಿನಂದು ಶ್ರೀ ಸ್ವಾಮಿಯು ದೇವಸ್ಥಾನದ ಒಳಗಡೆಯಿಂದ ಪಲ್ಲಕ್ಕಿಯಲ್ಲಿ ವಿರಾಜಮಾನರಾಗಿ ಉತ್ಸವ ನಡೆದು, ಅನಂತರ ದೇವಸ್ಥಾನದ ಹೊರಗಡೆ ರಾಜಾಂಗಣಕ್ಕೆ ಬಂದು ದೇವಸ್ಥಾನದ ಎದುರುಗಡೆ ಇರುವಂಥ ವಸನ್ಮಾಲ್ ಹೊಸಗಟ್ಟೆ ಉತ್ಸವ ಅಲ್ಲಿ ನಡೀಲಿಕ್ಕಿದೆ. ಅದೇ ಮರುದಿನ ಕೆರೆಕಟ್ಟೆ ಉತ್ಸವ, ಮೂರನೇ ದಿವಸ ದೇವಸ್ಥಾನದ ಎದುರುಗಡೆ ಇರುವಂಥ ಲಲಿತೋದ್ಯಾನ ಅಲ್ಲಿ, ನಾಲ್ಕನೇ ದಿವಸ ಕಂಚು ಮಾರುಕಟ್ಟೆ ಉತ್ಸವ, ಹಾಗೆ ಕೊನೆಯ ದಿವಸ ಗೌರಿ ಮಾರುಕಟ್ಟೆ ಉತ್ಸವ. ಹೀಗೆ ಪ್ರತಿದಿನ 5 ದಿವಸಗಳಲ್ಲಿ ಕೂಡ ದೇವರು ವಿಶೇಷ ಪಲ್ಲಕ್ಕಿ, ನಂದಿಲಾಲಕ್ಕಿ, ಲಾಲಕ್ಕಿಯಲ್ಲಿ ವಿವಿಧ ಕಟ್ಟೆಗಳಲ್ಲಿ ತೆರಳಿ ವಿಶೇಷ ಪೂಜೆಗಳನ್ನು ಪಡೆದು ಶ್ರೀ ಸ್ವಾಮಿಯು ಭಕ್ತಾದಿಗಳಿಗೆ ದರ್ಶನವನ್ನು ಕೊಟ್ಟು ಪುನಃ ದೇವಸ್ಥಾನಕ್ಕೆ ಬಂದು ಬೆಳ್ಳಿ ರಥದಲ್ಲಿ ವಿರಾಜಮಾನರಾಗಿ ಉತ್ಸವ ನಡೆದು ಅನಂತರ ದೇವಸ್ಥಾನ ಒಳಗಾಗುವ ಕ್ರಮ ಪದ್ಧತಿ ಬಂದಿದೆ. ಕೊನೆಯ ದಿವಸ 5ನೇ ದಿವಸ ಶ್ರೀ ಸ್ವಾಮಿಯು ಗೌರಿ ಮಾರುಕಟ್ಟೆಗೆ ಉತ್ಸವ, ಗೌರಿ ಮಾರುಕಟ್ಟೆಗೆ ಹೋಗಿ ಅಲ್ಲಿ ವಿಶೇಷ ಪೂಜೆಗಳು ಪಡೆಯಲಿಕ್ಕಿದ್ದಾರೆ. ಬೆಳ್ಳಿ ರಥದಲ್ಲಿ ಶ್ರೀ ಸ್ವಾಮಿಯು ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಬಂದು ಬಸ್ ನಿಲ್ದಾಣ ಮಾಡಿರುವಂತಹ ಗೌರಿ ಮಾರುಕಟ್ಟೆಗೆ ತೆರಳುವ ಒಂದು ವಿಶೇಷ ಕಾರ್ಯಕ್ರಮ. ಲಕ್ಷಾಂತರ ಮಂದಿ ಈ ಒಂದು ಪೂಜೆಯನ್ನು ನೋಡಿ ದೇವರ ರಥದಲ್ಲಿ ಕೂತು ವಿರಾಜಮಾನರಾಗಿ ದೇವರಿಗೆ, ಭಕ್ತಾದಿಗಳಿಗೆ ದರ್ಶನ ಕೊಡುವಂಥ ಒಂದು ವಿಶೇಷ ಒಂದು ಕಾರ್ಯಕ್ರಮವನ್ನು ನೋಡಿ ಅವರು ತಮ್ಮ ಅವರ ಜನ್ಮ ಪಾವನಗೊಳಿಸ್ತಾ ಇದ್ದಾರೆ. ಹಾಗೆ ಹೀಗೆ 5 ದಿವಸ ವಿಶೇಷ ಕಾರ್ಯಕ್ರಮ ನಡೀತದೆ. ಹಾಗೆ ಭಕ್ತಾದಿಗಳು ಕೂಡ ದೇವಸ್ಥಾನದ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ದೀಪೋತ್ಸವ ಸಂದರ್ಭದಲ್ಲಿ ವಿಶೇಷವಾಗಿ ಅಲಂಕಾರಗೊಳ್ಳಬೇಕು ಅಂತೇಳಿ ಬ್ಯಾಂಗ್ಳೂರಿನ ರಾಮು ಹಾಗೆ ಮಹೇಶ್ ತಂಡದವರು ಲಕ್ಷಾನುಗಟ್ಟಲೆ ಬೆಲೆ ಬಾಳುವಂಥ ಹೂಗಳನ್ನು ಹಾಕಿ ಅಲಂಕಾರ ಮಾಡಿ ವಿಶೇಷವಾಗಿ ದೇವಸ್ಥಾನ ಮೆರುಗು ನೀಡ್ತಾ ಇದ್ದಾರೆ. ಅದು ಪ್ರತಿ ವರ್ಷ ಹಿಂದಿನ ಒಂದು 10-25 ವರ್ಷದಿಂದ ಈ ರೀತಿ ಮಾಡ್ತಾ ಇದ್ದಾರೆ. ಮಂಜುನಾಥ ಸ್ವಾಮಿ ಅವರು ಅನುಗ್ರಹಿಸಿದ್ದಾರೆ. ಹಾಗೆ ಪ್ರತಿ ವರ್ಷ ವರ್ಷ ಬಂದಾಗ ವಿಶೇಷವಾಗಿ ಇನ್ನೂ ಹೆಚ್ಚಿನ ಹೆಚ್ಚಿನ ಅಲಂಕಾರ ಮಾಡಿ ಕ್ಷೇತ್ರವನ್ನು, ಶ್ರೀ ಸ್ವಾಮಿಯ ದೇವಸ್ಥಾನವನ್ನು ಅಲಂಕಾರಗೊಳಿಸ್ತಾ ಇದ್ದಾರೆ. ಹಾಗೆ 5 ದಿವಸ ಲಕ್ಷ ದೀಪೋತ್ಸವ ನಡೀಲಿಕ್ಕಿದೆ. ಲಕ್ಷಾಂತರ ಮಂದಿ ಭಕ್ತಾದಿಗಳು ಬಂದು ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ. ಇಡೀ ಧರ್ಮಸ್ಥಳ ಕ್ಷೇತ್ರ ಬೀದಿ ಬೀದಿಗಳಲ್ಲಿ ವಿಶೇಷ ಕಟ್ಟಡಗಳೆಲ್ಲ ವಿಶೇಷ ದೀಪಗಳಿಂದ ಅಲಂಕೃತಗೊಂಡು ಒಂದು ಸ್ವರ್ಗಲೋಕವನ್ನೇ ಸೃಷ್ಟಿ ಮಾಡಿದಂಥ ಆಗ್ತದೆ. ಬನ್ನಿ, ಎಲ್ಲರೂ ನೋಡಿ ಸಂತೋಷ ಪಡಿ. ಕ್ಷೇತ್ರಕ್ಕೆ ಬಂದು ಶ್ರೀ ಸ್ವಾಮಿ ದರ್ಶನ ಮಾಡುವುದೇ ದೊಡ್ಡ ಒಂದು ವಿಶೇಷ. ಶ್ರೀ ಸ್ವಾಮಿಯ ರಥದಲ್ಲಿ ವಿರಾಜಮಾನರಾದಂಥ ನೋಡುವುದನ್ನೇ ಅದರ ಪುಣ್ಯದ ಕೆಲಸ. ಬನ್ನಿ ಅಂತ ಹೇಳ್ಕೊಂಡು ಲಕ್ಷ ದೀಪೋತ್ಸವ ಪೂಜೆ ಅಂದರೆ ರಾತ್ರಿ ಯಾವಾಗ 8:30 ಗಂಟೆ ನಂತರ ವಿಶೇಷ ಉತ್ಸವ ಅದು ಪ್ರಾರಂಭವಾಗ್ತದೆ. 12 ಗಂಟೆ ತನಕ ವಿಶೇಷ ಉತ್ಸವ, ರಥೋತ್ಸವ ನಡೀತಾ ಇರ್ತದೆ. ಆನಂತರ ಮರು ದಿವಸ ಮತ್ತೆ ಇದೇ ರೀತಿ ನಡೀತದೆ.